Hi friends, welcome back, welcome to my YouTube channel. Friends, ಇವತ್ತು ನಾನು ನಮ್ಮ ಅಕ್ಕವ್ರ ಮನೇಲಿದ್ದೀನಿ. ಅಕ್ಕನ ಮನೇಲಿ ದೇವ್ರನ್ನ ಮನೆಗೆ ಕರ್ಕೊಂಡ್ಬಿಟ್ಟು ಬಂದಿದ್ದರು. ನಮ್ಮ ಸೈಡು ತೋಟದ ದೇವ್ರು ಮಾಡ್ತಾರೆ, ಶ್ರಾವಣ ಮಾಸದಲ್ಲಿ ಹೆಚ್ಚಾಗಿ ಮಾಡ್ತಾರೆ, ಹಾಗೆ ಕಾರ್ತಿಕ ಮಾಸದಲ್ಲೂ ಮಾಡ್ತಾರೆ. ನಮ್ಮ ಅಕ್ಕವರು ಕಾರ್ತಿಕ ಮಾಸದಲ್ಲಿ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ತುಂಬ ವರ್ಷಗಳಿಂದ ಮಾಡ್ತಾಯಿದ್ದಾರೆ. ಅಂದರೆ ಅವರು ನಡೆಸ್ಕೊಂಬಂದಿರೋ ರೀತಿ ಥರ, ಅಂದರೆ ಅವ್ರು ಯಾವಾಗ ಮಾಡ್ತೀವಿ ಅಂತ ಹರ್ಸ್ಕೊಂಡಿರ್ತಾರೆ, ಆ ಥರ ಮಾಡ್ತಾರೆ.
ಹ್ಞೂ ಅಪ್ಪ ಅಮ್ಮ ಯಾರು ಬಲ್ಲಿ ಹಲೋ.
ಓಯ್.
ಹಾಂ, ಓಂ ಪೂಜೆ ಮಾಡಿ, ಪೂಜೆ ಮಾಡ್ತಾವ. ಹ್ಞೂ, ಗ್ರೀನ್ಲ್ಯಾಂಡ್.
ಹಾಗೆ ನಾವು ಮನೆಗೆ ಬರೋದ್ರೊಳಗಡೆ ದೇವ್ರನ್ನೆಲ್ಲ ಮನೆಗೆ ಕರ್ಕೊಂಡು ಬಂದು ಗದ್ಗೆ ಮಾಡಿ ದೇವ್ರಿಗೆ ಅಲಂಕಾರ ಎಲ್ಲ ಮುಗ್ದಿತ್ತು. ಇನ್ನೇನು ಪೂಜೆ ಶುರುವಾಗ್ತಿತ್ತು. ಇದನ್ನೇನಕ್ಕಪ್ಪ ಮಾಡ್ತಾರೆ ಅಂದರೆ, ತೋಟದ ದೇವರು ಅಂದರೆ ನಮ್ಮ ಸೈಡು ಪ್ರತಿಯೊಬ್ಬರು ಶ್ರಾವಣ ಟೈಮು ಜಾಸ್ತಿ ಮಾಡ್ತಾರೆ, ಕೆಲವೊಬ್ಬರು ಕಾರ್ತಿಕ ಟೈಮ್ ಮಾಡ್ತಾರೆ. ನಮ್ಮ ಅಕ್ಕವ್ರ ಮನೇಲಿ ಕಾರ್ತಿಕದಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಅವರು ಬಾವಿ ಕೊರೆಸಿದ ನಂತರ ಚೆನ್ನಾಗಿ ನೀರು ಬಂದರೆ ನಾವು ಪ್ರತಿ ವರ್ಷ ಮನೆ ಕರ್ಕೊಂಡು ಬಂದು ತೋಟದ ದೇವ್ರು ಮಾಡ್ತೀವಿ, ಅಂದರೆ ಪೂಜೆ ಮಾಡಿಸ್ತೀವಿ ತೋಟದಲ್ಲಿ ಅಂತ ಹರ್ಸ್ಕೊಂಡಿದ್ರಂತೆ. ಹಾಗೆ ಸಮೃದ್ಧಿಯಾಗಿ ನೀರು ಬಂದಿದೆ. ಮನೆಗೆ ಕರ್ಕೊಂಡು ಬಂದು ಪ್ರತಿ ವರ್ಷ ಮನೇಲಿ ಪೂಜೆ ಮಾಡಿದ ನಂತರ ತೋಟಕ್ಕೆ ಕರ್ಕೊಂಡೋಗಿ ಅಲ್ಲಿ ಮಾಡಿರೋ ಅಂಥ ಎಡೆನ ಅಡುಗೆನ ಎಡೆ ಮಾಡಿ ಆಮೇಲೆ ಕಳಿಸ್ಕೊಡ್ತಾರೆ. ಅವರು ಕಾರ್ತಿಕ ಟೈಮಲ್ಲೇ ನಡೆಸ್ಕೊಂಡು ಬಂದಿದ್ದಾರೆ.
ಬರ ಬಾಯಿಲ್ಲ, ನಾವೆಲ್ಲ ಅಜ್ಜರೇ ಕಂಡು ಬರವ ನೋಡಿಲಿ.
ಇಲ್ಲಿ ಇಲ್ಲಿ ಚಿನ್ನಿ. ಏನು ಕಲರ ಕಾಣ್ತಿದೆಯಾ? ಸಣ್ಣ ಅಲ್ವಾ?
ಹಾಗೆ ಪೂಜೆ ಎಲ್ಲ ಚೆನ್ನಾಗಾಯಿತು. ಎಲ್ಲರೂ ಬಂದಿದ್ದರು ಪೂಜೆಗೆ. ಹಾಗೆ ಪೂಜೆ ಎಲ್ಲ ಆದಮೇಲೆ ನಮ್ಮ ಅಕ್ಕ ದೇವ್ರು ಕೇಳಬೇಕು ಅಂತ ಅಂತಿದ್ಲು. ಅವಳಿಗೆ ನಮ್ಮ ಅಕ್ಕನಿಗೆ ಮಗಂದೇ ಚಿಂತೆ, ಮಗನಿಗೆ ಒಳ್ಳೆ ಕಡೆ ಹೆಣ್ಣು ಸಿಗಲಿ ಅಂತ. ಹಾಗೆ ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಗಿ ಈಗ ತೋಟದ ಹತ್ರ ಕರ್ಕೊಂಡು ಹೋಗ್ತಾರೆ. ನಮ್ಮ ಸೈಡು ಒಳ್ಳೇದಾಗಲಿ ಕೆಟ್ಟದಾಗಲಿ ಇವ್ರನ್ನ ಕೇಳ್ದಲೇ ಯಾವುದೇ ನಿರ್ ನಿರ್ಧಾರಗಳನ್ನ ತಗೊಳೋದಿಲ್ಲ. ಯಾಕಂದರೆ ಇವ್ರು ಹೇಳಿದ್ದು ಮಾತುಗಳು ಯಾವುದೂ ಹುಸಿಯಾಗಿಲ್ಲ. ಸೊ ಹಾಗಾಗಿ ನಮ್ಮ ನಮ್ಮ ಒಂದು ಸುತ್ತಮುತ್ತ ಜನಕ್ಕೆ ಒಂದು ನಂಬಿಕೆ. ಸೊ ಅವ್ರು ಹೇಳಿದ ಥರನೇ ನಡ್ಕೊಂಡು ಬಂದಿದೆ. ಹಾಗೆ ಅವ್ರು ಹೇಳಿದ್ದು ಕೂಡ ಆಗಿದೆ. ಹಾಗಾಗಿ ಯಾವುದೇ ಒಂದು ಕೆಲಸಕ್ಕಾದರೂ ಅಷ್ಟೇ ಇವ್ರನ್ನ ಅಪ್ಪಣೆ ತಾಣ್ದಲೇ ಅವ್ರ ಮುಂದೆ ಹೋಗಲ್ಲ. ನಮ್ಮ ಅಕ್ಕ ಅಂತೂ ತುಂಬ ನಂಬಿದ್ದಾಳೆ. ನಮ್ಮ ಅಕ್ಕ ಅಲ್ಲದೆ ನಾವೆಲ್ಲರೂ ಕೂಡ ಅಷ್ಟೇ. ಈಗ ಅವರು ಕೂಡ ಕೇಳ್ತಾಯಿದ್ರು ಮಗನಿಗೆ ಯಾವ ಕಡೆ ಹೆಣ್ಣಾಗುತ್ತೆ ಅಂತ. ಅದೇ ಒಂದು ಕೊರಗು ತಾಯಂದ್ರಿಗೆ.
ಎಲ್ಲರಿಗೂ ಒಳ್ಳೇದ್ ಮಾಡ್ಕೊಂಡೋಗಪ್ಪ. ಯಾರ್ಯಾರ ಕಷ್ಟ ಎಲ್ಲಾನು ಬಗೆಹರಿಸ್ಕೊಟ್ಬಿಡಪ್ಪ.
ಎರಡು ಗಂಟೆಗೆ ಊಟಕ್ಕೆಲ್ಲ ರೆಡಿ ಆಗುತ್ತಾ?
ಎಲ್ಲರಿಗೂ ಸಹಾಯ.
ಇನ್ನೂ ಕೆಲ್ಸ ಐತೆ, ಮಾಡ್ತಾನೆ ಅವ್ರೆ.
ಮಸ್ಮನೆ ಕೆಲಸ ಮುಗಿದೈತೆ.
ಅವೇ ಮೂರು ಜನ.
ಗೊತ್ತಲ್ಲ.
ಲ್ಯಾಂಡ್ಸ್ಕೇಪ್ ಅಲ್ಲಿ ಮಾಡುವ ಯೂಟ್ಯೂಬ್ ಹಿಂಗೆ ಉದ್ದುದ್ದಾನೆ ಹಂಗೆ.
ಹೋಯ್ತಲ್ಲಪ್ಪ.
ನೀನು ಹಂಗೆ ಕವರ್ ಹಂಗೆ ಮಾಡ್ಬಿಡು.
ಹ್ಮ್.
ನಾವು ಬೇಡ.
ಏ ಕವರ್ ಹಾಕ್ ಮಗ ನೀನುವೇ.
ಕಣ್ ಚೆನ್ನಾಗ್ ಬಿಡ್ತಾನೆ.
ಫೋನು.
ರುದ್ರೇಶ್ ಅಣ್ಣ ಇರತ್ತಾ?
ಅವ್ರ ಪಕ್ಕಕ್ಕೆ ನಿಂತ್ಕೊಳ, ಆಶಾ.
ಇಲ್ಲಿ ಬಾ ಇಲ್ಲಿ ಬಾ.
ಪಕ್ಕಕ್ಕೆ ನಿಂತ್ಕೊಳ.
ಹ್ಮ್ ತಾತ.
ಚೆನ್ನಾಗಿ ಸ್ಮೈಲ್ ಕೊಡು, ಟಾಟಾ ಶೇರೆ ಮಾಡು ಒಂದ.
ಹಾಗೆ ಪೂಜೆ ಎಲ್ಲ ಮುಗೀತು. ಎಲ್ಲರೂ ಸೇರ್ಕೊಂಡಿದ್ವಲ್ಲ, ಹಾಗೆ ಒಂದು ಗ್ರೂಪ್ ಫೋಟೋ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ನಮ್ಮ ಹಳ್ಳಿ ಸೈಡಲ್ಲಿ ಇದೇ ಥರ ಇರುತ್ತೆ ಮಾತು. ನಾವು ಯಾವುದೇ ರೀತಿ ಬದಲಾವಣೆ ಮಾಡಿ ಮಾತಾಡೋ ಥರ ಇಲ್ಲ. ಹಾಗೆ ನನ್ನ ಮಗ ಕೂಡ ದೇವ್ರ ಮುಂದೆ ಕೂತ್ಕೊಂಡಿದ್ದ, ಅವನು ಫೋಟೋ ತೆಗಿ ಆಂಟಿ ಅಂತಂದ, ತೆಗಿತಾ ಇದ್ದೆ. ಮನೆಯಿಂದ ತೋಟಕ್ಕೆ ಹೊರಡ್ತಾ ಇದ್ದೀವಿ ಇವಾಗ. ಹಾಗೆ ತೋಟದ ತೋಟದ ಹತ್ರಕ್ಕೆ ಬರಬೇಕಾದ್ರೆ ಅಂದವೇ ನೀರು ನೋಡಿದೆ. ಎಲ್ಲಿ ನೋಡಿದ್ರು ಕೂಡ ಗದ್ದೆ ಬಯಲುಗಳಲ್ಲೆಲ್ಲ ಇದೇ ಥರ ನೀರು. ಇವಾಗ ತೋಟದ ಹತ್ರ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಒಂದೇನೆಂದರೆ ಅಡುಗೆ ನಾವು ಮಾಡೋಂಗಿಲ್ಲ, ದೇವ್ರಿಗೆ ಎಡೆ ಮಾಡೋರೇ ಅಡುಗೆ ಮಾಡಬೇಕು. ನಾವೆಲ್ಲ ಮಾಡಿ ಎಡೆ ಮಾಡೋ ಥರ ಇಲ್ಲ ದೇವ್ರಿಗೆ. ನಾವು ಬರೋದ್ರೊಳಗಡೆ ಬೆಳಗ್ಗೆನೇ ಅವರು ತೋಟದಲ್ಲಿ ಚಪ್ಪರ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು. ಹಾಗೆ ಗಂಗಮ್ಮನ ಮಾಡ್ತಾರೆ. ದೇವ್ರ ಪೂಜೆ ಆಗೋದ್ರೊಳಗಡೆ ಗಂಗಮ್ಮನ ಮಾಡಿ ಇಲ್ಲಿ ಫಸ್ಟು, ಆಮೇಲೆ ಬೇರೆ ಪೂಜೆ ಎಲ್ಲ. ಹಾಗೆ ಇನ್ನೊಂದು ಸೈಡು ದೇವ್ರಿಗೆ ಕಳಸ ಎಲ್ಲ ಹೂಡಿ ರೆಡಿ ಮಾಡ್ತಾರೆ. ಹಾಗೆ ಮಳೆ ಹೆಚ್ಚಾಗಿರೋದ್ರಿಂದ ಯಾವ ಕೆಲಸನೂ ಸರಿಯಾಗಿ ಆಗ್ತಿಲ್ಲ, ಯಾಕಂದರೆ ಓಡಾಡೋಕ್ಕಾಗ್ತಿಲ್ಲ ಗದ್ದೆ ಒಳಗಡೆ ಎಲ್ಲ ನೀರು ನಿಂತಿರೋದ್ರಿಂದ. ಹಾಗೆ ಎಲ್ಲರೂ ಕೂಡ ಈಗ ಪೂಜೆ ಎಲ್ಲ ಆಯಿತು, ಗಂಗಮ್ಮನ ಪೂಜೆ. ಈಗೆಲ್ಲ ಮಡ್ಲು ತುಂಬ್ಕೊಳಕ್ಕೆ ಕಾಯ್ತಾಯಿದ್ರು. ಮಡ್ಲು ತುಂಬ್ಕೊಂಡಾದಮೇಲೆ ದೇವ್ರ ಹತ್ರ ಹೋಗಿ ಹಾಗೆ ಮಾಡಿರೋಂಥ ಅಡುಗೆನ ದೇವರಿಗೆ ಎಡೆ ಮಾಡಬೇಕು. ಹಾಗೆ ಎಲ್ಲರೂ ಕೂಡ ಬಂದಿದ್ದರು ಪೂಜೆಗೆ ಅಂತ. ಹಾಗೆ ನಮ್ಗೆ ಗೊತ್ತಿರೋರು ನನ್ನ ವೀಡಿಯೋನೆಲ್ಲ ತುಂಬ ನೋಡ್ತಿರೋರೆಲ್ಲ ಅಲ್ಲಿ ಬಂದಾಗ ಹೇಳ್ತಿದ್ರು, ನಾವು ನೋಡ್ತಾ ಇರ್ತೀವಿ ಅಂತ. ಇನ್ಸ್ಟಾಗ್ರಾಮು ಹಾಗೆ ಯೂಟ್ಯೂಬ್ ಎರಡಲ್ಲೂ ಕೂಡ ನೋಡ್ತಾ ಇರ್ತೀವಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು. ಇವಾಗ ಮಡ್ಲು ತುಂಬ್ಕೊಳ್ತಾ ಇದ್ದಾರೆ. ಮಡ್ಲು ತುಂಬ್ಕೊಂಡಾಗ ತುಂಬ ನಮ್ಮ ಕಡೆ ಇಷ್ಟಪಡೋದು ಚಿಗಣಿ. ನಮ್ಮ ಕ ನಮ್ಮ ಸೈಡಲ್ಲಿ ಹಳ್ಳಿ ಸೈಡಲ್ಲಿ ಹಸಿ ಎಳ್ಳಿಗೆನೇ ಚಿಗಣಿ ಮಾಡ್ತಾರೆ. ಯಾವುದೇ ರೀತಿ ಗಂಗಮ್ಮನ ಮಾಡ್ಬೇಕಾದ್ರೆ ಹುರಿದು ಎಲ್ಲ ಮಾಡಲ್ಲ, ಹಸಿ ಎಳ್ಳಲ್ಲೇ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾವು ಎಲ್ಲೇ ಹೋದ್ರೂ ಕೂಡ ಗಂಗಮ್ಮನ ಮಾಡಿದ್ರೆ ಫಸ್ಟು ಕೈ ಹಾಕೋದೇ ಚಿಗಣಿಗೆ. ಹಾಗೆ ಇರೋದ್ರಲ್ಲೇ ಎಲ್ಲ ಶೇರ್ ಮಾಡ್ಕೊಂಡು ತಿಂದ್ವಿ. ಎಲ್ರಿಗೂ ಕೂಡ ಚಿಗಣಿ ಅಂದರೆ ತುಂಬ ಇಷ್ಟನೇ ಅಲ್ವಾ? ಸೊ ಆವಾಗ ಸ್ವಲ್ಪ ಮಾಡಿದಾಗಲೇ ತುಂಬ ಚೆನ್ನಾಗಿರುತ್ತೆ. ಅದೇನೋ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ ಚಿಗಣಿ ಎಲ್ಲ. ಅದೇನೋ ಅಪ್ಪಾರ ಮಾಡಿದಾಗ ಅದನ್ನು ತಿನ್ನಬೇಕು ಅಂತ ಅನ್ನಿಸ್ತಿರಲ್ಲ, ಸೊ ಸ್ವಲ್ಪ ಮಾಡಿದಾಗಲೇ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಪೂಜೆ ಎಲ್ಲ ಆಗಿ ಮಡ್ಲು ತುಂಬ್ಕೊಂಡ್ಮೇಲೆ ಭೂಮಿಗೆ ಹಾಲು ತುಪ್ಪ ಪ್ರೋಕ್ಷ ಮಾಡ್ತಾರೆ. ಯಾಕಂದರೆ ಯಾವುದೇ ರೀತಿ ವಿಘ್ನ ಆಗಬಾರ್ದು ಅನ್ನೋದು ಅಷ್ಟೇ. ಅದನ್ನು ನಡೆಸ್ಕೊಂಡು ಬಂದಿರೋ ಅಂಥ ಕರ್ತವ್ಯ ಅಂದರೆ ರೀತಿ ಅದು ನಮ್ಮ ಸೈಡಲ್ಲಿ. ಸೊ ನಮ್ಮ ಸೈಡಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ತೋಟದ ದೇವರಲ್ಲಿ ವ್ಯತ್ಯಾಸ ಏನಿಲ್ಲ, ಎಲ್ಲರೂ ದೇವ್ರು ಕರ್ಕೊಂಡೋಗೇ ಮಾಡೋದು. ತೋಟದಲ್ಲಿ ಗಂಗಮ್ಮನ ಮಾಡೋದು ಆ ಥರದ್ದೆಲ್ಲ ಕೆಲವೊಬ್ಬರು ವಿಭಿನ್ನವಾಗಿ ಮಾಡ್ತಾರೆ. ನೋಡ್ತಾ ಇರ್ಬೋದು ನೀವು. ಹಾಗೆ ಗಂಗಮ್ಮನ ಪೂಜೆ ಎಲ್ಲ ಮುಗೀತು. ಇನ್ನೊಂದು ಸೈಡು ತಂಗಿ ತಂಗಿ ಮರದ ಕೆಳಗಡೆ ಕಳಸ ಹೂಡಿ ಹಾಗೆ ಅಲ್ಲೂ ಕೂಡ ಎಳ್ಳು, ತಂಬಿಟ್ಟು, ಬಾಳೆಹಣ್ಣು ಎಲ್ಲ ಇಟ್ಟು ಮಾಡಿರೋ ಅಂಥ ಅಡುಗೆನ ಮರದ ಹತ್ರ ಇಟ್ಟು ಪೂಜೆ ಮಾಡ್ತಾರೆ. ಯಾಕಂದರೆ ನಾವು ತೋಟಕ್ಕೆ ಎಡೆ ಮಾಡ್ತಿರೋದು. ಹಾಗೆ ಪೂಜೆ ಮಾಡಿದ ನಂತರ ನಾವೇನು ಎಡೆ ಇಟ್ಟಿರ್ತೀವಿ ಆ ಎಡೆನ ಒಂದು ಪಾತ್ರೆಗೆ ಹಾಕ್ಕೊಂಡು ಎಲ್ಲದನ್ನು ಮಿಕ್ಸ್ ಮಾಡಿ ತೋಟದ ಸುತ್ತ ಅದನ್ನು ಚೆಲ್ತಾರೆ. ಯಾಕಂದರೆ ತೋಟಕ್ಕೆ ಎಡೆ ಆಗಲಿ ಅಂತ. ಅನ್ನ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿ ಅದನ್ನ ತೋಟಕ್ಕೆ ಸ್ವಲ್ ಸ್ವಲ್ಪ ದೂರ ಅದನ್ನು ಚೆಲ್ತಾರೆ. ಅಂದರೆ ಹಕ್ಕಿ ಪಕ್ಷಿಗಳು ತಿನ್ಕೊಳ್ಳುತ್ತೆ ಅಂತ ಅಂತ ಹೇಳ್ಬಿಟ್ಟು.
ನಾಮ ಹಲವು ರೂಪ.
ಎಷ್ಟು ಒಳವಾಯ್ತು ಎಷ್ಟು ಪುಣ್ಯ ಬಿಡ್ರಿ ಹಂಗಾರೆ.
ಇಷ್ಟು ಬಿಡುತ್ತೋ ಇಲ್ವೋ ಅಂದ್ಕೊಂಡಿದ್ದು. ಮಳೆನ ತಡಿಯವ ಬಂದೆ. ಋತು ಊದ್ಗಡ್ಡೆ ಬೆಳಗವ.
ಆಮೇಲೆ ಅವ್ರು ಆದ್ಮೇಲೆ ಇಲ್ಲಿ ಇದು ಮಾಡೋದು. ಅವ್ರು ಊಟ ಮಾಡಿದ್ಮೇಲೆ ಜಂಗಮ
ನಿನ್ನ ಮಗಲ್ವಾ?
ಹ್ಞೂ, ಚಿಕನು. ದೂರನೇ ದೂರನೇ ಬೆಳಗು.
ಮಾಡ್ಬಿಡಲ್ಲ, ಅವರೇ ಕೇಳ್ತಾರೆ.
ಹ್ಞೂ, ಇನ್ನೊಬ್ಬ ಬೆಂಗಳೂರಲ್ಲೇ ಇದ್ದಾನೆ
ನಾವು ಮುಟ್ಟಾಗಿಲ್ಲ.
ಹಾಂ, ಮಂಗಳೂರಲ್ಲಿದ್ದಾನೆ.
ಅಂದೆ.
ಅವರು
ನಾನು ಎಲ್ಲಿ ನೋಡ್ತೀನಿ ಹೇಳು, ನಿನ್ನ ಎಲ್ಲ ನ್ಯೂಸ್
ನಮ್ಮ ಮೂಲ
ಬಿಡ್ತಿರ್ತೀನಲ್ಲ.
ಬಾಗ್ನ ತಗೊಬಂದು ಗೀತನ ಮನೆಗೆ.
ಹಾಂ, ಹೌದೌದು, ಎಲ್ಲರನ್ನೂ ಯೂಟ್ಯೂಬಲ್ಲಿ ನೋಡ್ತಿರ್ ಹಾಕ್ತಿರ್ತೀನಿ, ಅದು ಇನ್ಸ್ಟಾಗ್ರಾಮಲ್ಲೂ ಹಾಕ್ತಿರ್ತೀನಿ.
ಹ್ಞೂ, ಅಲ್ಲಿ ಯೂಟ್ಯೂಬಲ್ಲಿಗಿಂತಲೂ ಅದರಲ್ಲೇ ಜಾಸ್ತಿ ನೋಡ್ತೀನಿ. ಯಾಕಂದ್ರೆ
ಸಿಗಿಸ್ಲೇನವ?
ಪೂರ್ತಿ ಎದುರು ಬೇರೆಸ್ಕೆಲ್ಲ ಇಟ್ಟಿದ್ರ ಮಗ?
ಏನ
ಒಂದ್ ತಟ್ಟಿಗೆ ಒಂಚೂರು ಅನ್ನ ಹಾಕೊಂಡು
ಇಲ್ಲೇ ಐತೆ ಅನ್ನ ಪಾಯಸ ಎಲ್ಲ ಇಲ್ಲೇ ಇದನ್ನೇ ಹಾಕೊಂಡು
ಅಲ್ಲ,
ಈಗ ಕಂಪ್ಲೀಟಾಗಿ ಪೂಜೆ ಎಲ್ಲ ಆಯಿತು. ಪೂಜೆ ಆದ ನಂತರ ದೇವರಿಗೆ ಎಡೆನೂ ಎಲ್ಲ ಆಯಿತು. ನಾವಂತೂ ಎಡೆ ಏನೂ ಮುಟ್ಟಂಗಿಲ್ಲ. ಮೊದಲು ದೇವ್ರ ಜೊತೆ ಬಂದಿರೋರು, ದೇವ್ರ ಪೂಜೆ ಮಾಡೋರು ಪ್ರಸಾದ ಆದಮೇಲೆ ನಾವು ಬೇರೆಯವರೆಲ್ಲ ಊಟ ಮಾಡೋದು. ಈಗ ಅವ್ರು ಊಟ ಮಾಡಲಿ ಅಂತ ಕಾಯ್ತಾ ಇದ್ವಿ. ಅಂದರೆ ದೇವ್ರ ಪೂಜೆ ಮಾಡೋರು, ಹಾಗೆ ಅಡುಗೆ ಮಾಡಿರೋರು ಎಲ್ಲರೂ ಕೂಡ ಅವ್ರು ಆದ ನಂತರ ನಾವು ಊಟ ಮಾಡೋದು. ನಮ್ಮ ಸೈಡು ನಡ್ಕೊಂಡು ಬಂದಿರೋದು ಆ ಥರ ಎಂದ್ಲು ಮಳಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಅವ್ರಿಗೆ ದೇವ್ರಿಗೆಡೆ, ದೇವ್ರಿಗೆಡೆ ಆದಮೇಲೆ ಪೂಜಾರು ಎಲ್ಲ ಊಟ ಮಾಡಿ ನಾವು ಊಟ ಮಾಡ್ತೀವಿ. ಓಕೆ ಗೈಸ್, ಇವಾಗ ರೋಡ್ ಸೈಡೇ ಜಮೀನಾಗಿರೋದ್ರಿಂದ ಅವರು ರೋಡ್ ಸೈಡಲ್ಲೇ ಎಲ್ಲ ಅಲ್ಲೇ ಕೂತ್ಕೊಂಡು ಊಟ ಮಾಡೋಣ ಅಂತ. ಏನೋ ಒಂಥರ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು, ಈ ಸಾಂಬಾರಲ್ಲಿ ಎಷ್ಟು ಟೇಸ್ಟ್ ಇರುತ್ತೆ ಅಂತಂದರೆ, ನಾವು ಎಷ್ಟೆಷ್ಟೋ ಒಗ್ಗರಣೆ ಹಾಕಿ ಮನೆಗಳಲ್ಲಿ ಮಾಡ್ತೀವಿ, ನಾವು ಎಷ್ಟೇ ತರಕಾರಿ ಹಾಕಿದ್ರೂ ಕೂಡ ಮನೇಲಿ ಈ ಟೇಸ್ಟ್ ಬರೋಲ್ಲ. ಒಂಥರ ಅಮೃತ ಊಟ ಮಾಡಿದಷ್ಟು ಟೇಸ್ಟ್ ಇರುತ್ತೆ. ಅದು ಪರಿನ ಸಾಂಬಾರು ಅಂತಾರಲ್ಲ, ಅದ್ರ ಟೇಸ್ಟೇ ಚೇಂಜು. ಬಿಸಿ ಮುದ್ದೆಗಂತೂ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಒಂದು ಮುದ್ದೆ ಊಟ ಮಾಡೋರು ಎರಡು ಮುದ್ದೆ ಊಟ ಮಾಡಬೇಕು. ಇಲ್ಲಿ ಮುಖ್ಯವಾಗಿ ನಾವು ಈ ತೋಟದ ದೇವರಲ್ಲಿ ವಿಶೇಷವಾಗಿ ಮಾಡೋದು ಅಂತಂದರೆ ಮುದ್ದೆ, ಅನ್ನ, ಸಾಂಬಾರು, ಪಾಯಸ, ಕೋಸಂಬರಿ ಅಷ್ಟೇ. ಅಷ್ಟೇ ಅನ್ನೋದಕ್ಕಿಂತನೂ ಅದು ಎಷ್ಟು ಚೆನ್ನಾಗಿರುತ್ತೆ ಊಟ ಅಂದರೆ ನಾವು ಮತ್ತೆ ಮತ್ತೆ ಊಟ ಮಾಡಬೇಕು, ಅಷ್ಟು ಚೆನ್ನಾಗಿರುತ್ತೆ ಅದು. ಆ ಒಂದು ಟೇಸ್ಟು ಎಂಥ ಅಡುಗೆಲೂ ಬರೋಲ್ಲ.
ಓ ಉತ್ಕತಿ ತಗ.
ಕುತ್ಕೊಳದೆಯಾ? ಅಲ್ಲ, ಇಡ್ತೀವಿ.
ಅಲ್ಲ, ಕುತ್ಕೊಳ್ರಿ, ಆಮೇಲೆ ಇಕ್ಕಿರಂತೆ ಇನ್ನ ಮಿಕ್ಕಿದವ್ರಿಗೆ.
ಏ, ಒಂಚೂರು ಮುಂದಕ್ಕೆ ಬನ್ನಿ. ಇದು ಯಾರು ಬರಲ್ಲ ಇಲ್ಲೇನು. ಯಾಕೆ, ಏನಾಗಲ್ಲ ಬಾ.
ಹೋಗ್ರ, ಅಲ್ಲಕ್ಕೆ ಕಳಿಸ್ತಿ ತಗೊಳ್ಳೆ. ಅದೇ ಹೇಳ್ತಾರಲ್ಲಂಗೆ ಅವನೇನ್ ದೊಡ್ಡ ಇವನಲ್ಲ.
ಸಾಕು, ಬಿಡು. ಕೂರು ಕಡೆ ಮಧ್ಯೆ ಕೂರಲ್ವಾ?
ಅದು ಹೆಂಗ್ ಎಲ್ಲ ಕೂತಿತ್ತಾವ ಅಣ್ಣ.
ನಾನ್ ತೋಟದ ದೇವ್ರಿಗೆ ಇದೇ ಫಸ್ಟ್ ರೇಣುಕ ನಮ್ ಬಂದಿರೋದು.
ಕೂರು.
ಅವರೆಲ್ಲ ಬಂದರೆ.
ಅಣ್ಣ, ನಿಮಗೆ ಅಕ್ಕ ನಾನು
ಏ, ಒಂದು ಸ್ವಲ್ಪ ಸಪ್ಪೆ ಅನ್ಸುತ್ತೆ, ಅಂದರೆ ಕೆಲವರು ಪುಡಿ ಕರಗದೆ ಹಂಗೆ ಸ್ವಲ್ಪ.
ದಪ್ಪದ ಕರಗಲ್ಲ ಅದ್ರೊಳಗೆ. ಚೂರು ಹಂಗೆ ಸಾರಳಿಕೆ.
ಈಗ ಊಟ ಮಾಡ್ತಿದ್ದೀವಿ. ಊಟ ಮಾಡಾದಮೇಲೆ ಮತ್ತೆ ನಾವು ಊರಿಗೆ ಹೊರಡಬೇಕು. ಮಳೆ ಬರೋ ಟೈಮು, ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಇಲ್ಲಿಗೆ ವೀಡಿಯೋನ ಎಂಡಿಂಗ್ ಮಾಡ್ತಿದ್ದೀನಿ. ಹಾಗೆ ತೋಟದ ದೇವ್ರದ್ದು ಕಂಪ್ಲೀಟ್ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮ್ಮ ಸೈಡು ತೋಟದ ದೇವ್ರು ಮಾಡ್ತೀರಾ, ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಗೈಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫಾಲೋ ಮಾಡೋದು ಮರಿಬೇಡಿ.